ಅಳಿವಿನಂಚಿನಲ್ಲಿರುವ ಅಪರೂಪದ ಭತ್ತದ ತಳಿಗಳ ಬೀಜಗಳನ್ನು ಬಿತ್ತಿ ತಳಿ ಸಂರಕ್ಷಣೆ ಮಾಡುತ್ತಿರುವ kasaragod ಜಿಲ್ಲೆಯ ಬೆಳೇರಿ ನಿವಾಸಿ ಸತ್ಯನಾರಾಯಣ ಅವರಿಗೆ ಪದ್ಮಶ್ರೀ ಪುರಸ್ಕಾರ ಒಲಿದಿದೆ. ಇವರು ದೇಶ ವಿದೇಶದ ಸಹಿತ ಆರುನೂರ ಐವತ್ತಕ್ಕೂ ಹೆಚ್ಚು ಭತ್ತದ ತಳಿಗಳನ್ನು ಸಂರಕ್ಷಿಸಿದ್ದಾರೆ. ಅಲ್ಲದೆ ಪರಂಪರಾಗತವಾಗಿ ಲಭಿಸಿದ ಒಂದು ಎಕರೆ ಜಮೀನನ್ನು ನೈಸರ್ಗಿಕ ವನವನ್ನಾಗಿ ಬೆಳೆಸಿದ್ದಾರೆ. ಭತ್ತ ತಳಿಯಲ್ಲದೆ ಅನೇಕ ಮರಗಳನ್ನು ಬೆಳೆಸಿ ಔಷಧೀಯ ಗಿಡಗಳಿಂದ ಕೂಡಿದ ವನ ಸೃಷ್ಟಿಸಿ ವಿವಿಧ ಪಕ್ಷಿಗಳು, ಸಣ್ಣ ಪುಟ್ಟ ಪ್ರಾಣಿಗಳ ಆವಾಸ ತಾಣವನ್ನಾಗಿಸಿದ್ದಾರೆ. ಸ್ಥಳೀಯ ಬೀಜ ವೈವಿಧ್ಯವನ್ನು ಸಂರಕ್ಷಿಸುವ ವ್ಯಕ್ತಿಗಳು ಮತ್ತು ಸಂಸ್ಥೆಗಳಿಗೆ ಕೇಂದ್ರ ಕೃಷಿ ಇಲಾಖೆಯು ನೀಡುವ plant genome saviour farmer reward ಎಂಬ ರಾಷ್ಟ್ರೀಯ ಪುರಸ್ಕಾರಕ್ಕೂ ಇವರು ಪಾತ್ರರಾಗಿದ್ದಾರೆ. ಕಸಿ ಕಟ್ಟುವಿಕೆ, ಜೇನು ಸಾಕಾಣಿಕೆ, ಗಾರೆ ಕೆಲಸ, ಮರದ ಕೆಲಸ, ಎಲೆಕ್ಟ್ರಿಕ್ ಮತ್ತು ಮೋಟಾರ್ ರೀವೈಂಡಿಂಗ್ ಕೆಲಸಗಳಲ್ಲೂ ಪರಿಣಿತರಾದ ಇವರಿಗೆ ಸಾಹಿತ್ಯದ ಅಭಿರುಚಿಯೂ ಇದೆ.